ನಮ್ಮ ಜಿಲ್ಲೆಯ ಶಾಸಕರು ನಿಮ್ಮ ಜಿಲ್ಲೆಯ ಬಗ್ಗೆ ಏನಾದರೂ ಕಾಳಜಿ ಇದ್ದರೆ ಇದನ್ನು ಅಧಿವೇಶನದಾಗ ಎತ್ತರದ. ಈ ಸಿವಿಲ್ ಹಾಸ್ಪಿಟಲ್ ಬಗ್ಗೆ ಯಾಕೆ ಇಷ್ಟ ನಿಷ್ಕಾಳಜಿ ಮಾಡತ್ತಾರೆ? ಶಾಸಕರಿಗೆ ಆತು, ಶರಣ್ ಪ್ರಕಾಶ್ ಪಾಟೀಲ್ಗೆ ಆತು, ಇದನ್ನೇ ನಿಮ್ಗೆ ನಡ್ಸಕ್ಕಾಗ್ಲಿಲ್ಲ, ಸಾಮಾನು ಖರೀದಿ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿಗಳನ್ನ ಹೆಂಗೆ ನೀವು ಖಾಸಗಿ ಅವ್ರಿಗೆ, ಬೇರೆದವ್ರಿಗೆ ಕೊಡ್ತಾರಲ್ಲ, ಲೀಸ್ ಮ್ಯಾಗ ನಡ್ಸಕ್ಕೋ ಏನೋ ಕೊಡ್ತಾರಲ್ಲ, ಹಂಗಾರೆ ಮಾಡ್ರಿ. ಅದ್ರ ಬಗ್ಗೆ ಶರಣ್ ಪ್ರಕಾಶ್ ಪಾಟೀಲ್ರು ಕೂಡಲೇ ಇದ್ರ ಬಗ್ಗೆ ಕ್ಲಿಯರಿಫಿಕೇಶನ್ ಕೊಡಬೇಕು.
ಇನ್ನು 2 ತಿಂಗಳಲ್ಲಿ ಹಾಸ್ಪಿಟ್ಲನ್ನು ಇನಾಗ್ರೇಟ್ ಮಾಡ್ತಾ ಇದ್ದೀವಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ನಾನು ನನ್ನ ಮೊಬೈಲ್ನಿಂದ ಪ್ರತಿ ದಿವಸ ಒಂದು ಎರಡು, ಎರಡೂವರೆ, ಮೂರು ಮಂದಿಗೆ ವಾಟ್ಸಪ್ದಾಗ ಕಳಿಸ್ತಿದ್ದೆ ನಾನು. ಯಾಕಂದ್ರೆ ಈಗ ಅದಕ್ಕೂ ದಯಮಾಡಿ ಅವರ ಸಬ್ಸ್ಕ್ರೈಬ್ ಆಗ್ರಿ ನೀವು. ನಾವು ವಾಟ್ಸಪ್ದಿಂದ ಇನ್ನು ಮುಂದೆ ನಾನು ವೈಯಕ್ತಿಕವಾಗಿ ಯಾರಿಗೂ ಕಳಿಸೋದಿಲ್ಲ. ಯಾಕಂದ್ರೆ ನಿಮಗೂ ನೋಡುವಂಥ ಆಸಕ್ತಿ ಇರಬೇಕು, Garddi Gammathದಾಗ ಏನು ಬರ್ತೈತಂತ. ಅದಕ್ಕೆ ದಯಮಾಡಿ ಏನು ನಿಮ್ಮ ನಾ ಸಿಕ್ಕಾಗ ನಿಮ್ಮ ಎಪಿಸೋಡ್ ಬರವಲ್ವು ಅಂತೇಳಿ ಕೇಳಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಒಂದು Garddi Gammath ಇವತ್ತು ಒಂದೇನಾರ ಸುದ್ದಿ ಮಾಡಿತ್ತಂದ್ರೆ ಬರೀ ಕಾರ್ಯಾಂಗ ಅಲ್ಲ, ಶಾಸಕಾಂಗ ಕೂಡ ಲಕ್ಷ ಕೊಡತೈತೆ ಅನ್ನೋದಕ್ಕೆ ಇದೊಂದು ಸಣ್ಣ ಎಕ್ಸಾಂಪಲ್. ಮೊನ್ನೆ ನಾವು ಬೆಳಗಾವಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ವರದಿ ಮಾಡಿದಾಗ ಶರಣ್ ಪ್ರಕಾಶ್ರ ನೀವು ಭೇಟಿ ಕೊಡ್ಬೇಕಂತೇಳಿ ಹೇಳಿದ್ದು. ಶರಣ್ ಪ್ರಕಾಶ್ ಆತು, ನಮ್ಮ ಜಿಲ್ಲೆಯ ಶಾಸಕರು, ಮಂತ್ರಿಗಳು ಕೊಡಬೇಕಂತ ಹೇಳಿದ್ದು. ಇವತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ರ ನಿನ್ನೆ ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ 2 ತಿಂಗಳದೊಳಗೆ ನಾವು ಓಪನಿಂಗ ಮಾಡ್ತೇವೆ ಅಂತ ಹೇಳಿದ್ರು. ಅವ್ರ ಜೊತೆ ಇವತ್ತು ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭೇಟಿ ಕೊಟ್ಟು ಏನೇ ಸಮಸ್ಯೆ ಇದ್ದರೆ ಹೇಳ್ರಿ, ನಾವು ಪರಿಹಾರ ಮಾಡ್ತೇವೆ, ಇದನ್ನು 2 ತಿಂಗಳದಾಗ ಉದ್ಘಾಟನೆ ಮಾಡೋಣ ಅಂದ್ರೆ. ಅದರ ಜೊತೆ ಮತ್ತೆ ಬೆಳಗಾವಿ ಉತ್ತರದ ಶಾಸಕರಾದಂಥ ರಾಜು ಸೇಠ್ ಅವರು ಭೇಟಿ ಕೊಟ್ಟಿದ್ದಾರೆ. MLC Channaraj ಹಟ್ಟಿಹೊಳಿಯವರು ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆ ಈ Garddi Gammath ವಾಹಿನಿಯ ಒಂದು ಇಂಪ್ಯಾಕ್ಟ ಈಗ ಒಂದು 2018ರಿಂದ ಅದನ್ನು ಇಂದ ನಾಳೆ, ಇಂದ ನಾಳೆ, ಇಂದ ನಾಳೆ ಅನ್ಕೋತ ಉಳಿದಂಥ ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಭಾಗ್ಯ ಬೆಳಗಾವಿಯ ಬಡ ಜನರಿಗೆ ಇನ್ನು 2 ತಿಂಗಳಿಗೆ ಉದ್ಘಾಟನೆ ಆಗ್ತೈತೆ ಅನ್ನೋದಕ್ಕೆ ಹೆಮ್ಮೆ ಅನಿಸ್ತೈತೆ. ಒಟ್ಟಾರೆ ಈ ಒಂದು ಇಂಪ್ಯಾಕ್ಟ್ಗಳು ನೋಡಿದ್ರೆ ಕಾರ್ಯಾಂಗ, ಶಾಸಕಾಂಗ Garddi Gammath ವಾಹಿನಿ ಮ್ಯಾಗ ಕಣ್ಣಿಟ್ಟೈತೆ ಅಂದ್ರೆ ಅವ್ರು ಹೇಳಿದ್ದು ಖರೆ ಐತೆ ಅಂತೇಳಿ ಕೆಲಸ ಮಾಡುವಂಥ ಎಲ್ಲ ಈ ಕಾರ್ಯಾಂಗ ಶಾಸಕಾಂಗದ ಎಲ್ಲರಿಗೂ Garddi Gammath 100 ನಮಸ್ಕಾರಗಳನ್ನು ತಿಳಿಸ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
At the cost of around 7 crore rupees that I have approved. So immediately tender will be called. And in the meantime, that block will be shifted in this new hospital. And ಇನ್ನೂ ಈ ಹಾಸ್ಪಿಟ್ಲಲ್ಲಿ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ. ನಾಳೆ ಪೋಸ್ಟ್ ಕಾಲ್ ಫಾರ್ ಮಾಡ್ತಾ ಇದ್ದಾರೆ. ಟೆಂಡ್ರು ಎಕ್ವಿಪ್ಮೆಂಟ್ಗೂ ಕರೆದಾಗಿದೆ. ಈಗ ಎಲ್ಲ ಎಕ್ವಿಪ್ಮೆಂಟು ಇನ್ಸ್ಟಾಲ್ ಆಗ್ತಾ ಇದೆ. ಇನ್ನು 2 ತಿಂಗಳಲ್ಲಿ ಹಾಸ್ಪಿಟ್ಲನ್ನು ಇನಾಗ್ರೇಟ್ ಮಾಡ್ತಾ ಇದ್ದೀವಿ.
ಬಹಳಷ್ಟು ಕುಲಂಕುಷವಾಗಿ
ಎಲ್ಲ ಡಿಪಾರ್ಟ್ಮೆಂಟ್ ರಿವ್ಯೂ ಮಾಡಿ ಎಲ್ಲ
ಎಲ್ಲ ಇಲಾಖೆಯ ಮಂತ್ರಿಗಳು ಎಲ್ಲ ಡಿಪಾರ್ಟ್ಮೆಂಟ್, ಎಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾವೆ ಎಲ್ಲ ಡಿಪಾರ್ಟ್ಮೆಂಟ್ನ ಬಹಳ ಕೂಲಂಕುಷವಾಗಿ ರಿವ್ಯೂ ಮಾಡಿದ್ದಾರೆ. ಎಲ್ಲಿ ಖಾಲಿ ಇದ್ದಾವೆ ಹುದ್ದೆಗಳು, ಅವ್ನು ತುಂಬಲಿಕ್ಕೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಆಗಲಿ ಅಥವಾ ಪರ್ಮನೆಂಟ್ ಆಗಲಿ ತುಂಬಲಿಕ್ಕೆ ಏನೇನಾಗಬೇಕು ಅದ್ರ ಬಗ್ಗೆ, ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ನ 2 ತಿಂಗಳಲ್ಲಿ ಇದನ್ನ ಉದ್ಘಾಟನೆ ಮಾಡಲಿಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ವಿಶೇಷವಾಗಿ ತಾಯಿ ಮಕ್ಕಳ ಒಂದು ಏನು ಸಾವು ಪ್ರಕರಣ ಅಂತ ಮಾಧ್ಯಮದಲ್ಲಿ ನಾವು ನೋಡಿದ್ವಿ, ಅದ್ರ ಬಗ್ಗೆ ಬಹಳಷ್ಟು ಗಮನ ಹರಿಸಿ ಅದಕ್ಕಾಗಿ ಆಗಿದೆ, ಅದಕ್ಕೆ ಏನೇನು ಪ್ರಿಕಾಷನ್ ಏನೇನು ತಗೊಳ್ತಾ ಇದ್ರೆ ಆ ರೀತಿ ಆಗದಾಗೆ ತಡೆಗಟ್ಟಲಿಕ್ಕೆ. ಯಾಕಂದ್ರೆ 2020, 21, 22, 23, 24 compare ಮಾಡಿದಾಗ ಈ ವರ್ಷ ಬಹಳಷ್ಟು ಕಡಿಮೆ ಆಗಿದೆ. ಬರೀ 8 ಜನರ ಒಂದು ಮರಣ ಆಗಿದೆ. ಬಟ್ ಆದರೂ ಕೂಡ ಅದನ್ನು ಕೂಡ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ರಿವ್ಯೂ ಮಾಡಿದ್ವಿ.